ಸೊ ಇದು ಬಂದು ನಮ್ಮದು ಕ್ಲಬ್ ಹೌಸು. ಈ ಕ್ಲಬ್ ಹೌಸ್ನ ನಾವು ಯೂಸ್ ಮಾಡ್ಕೊಬೇಕು ಅಂತ ಅಂದರೆ ಒಂದು $150 ಏನೋ ಇದೆ ನಮಗೆ. $150 ಕೊಟ್ಬಿಟ್ಟು ಬುಕ್ ಮಾಡಿ ಆಮೇಲೆ ನಾವು ಯೂಸ್ ಮಾಡ್ಕೊಬೋದು. ಈ ಪಾನಿಪುರಿ ಪೂರಿಗಳು ನಮಗೆ ಈ ಸರಿ ಕಾಸ್ಕೋದಲ್ಲೇ ಸಿಕ್ದವು. ಇದೇ ಫಸ್ಟ್ ಟೈಮು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಮಂಗಳವಾರ. ಸೊ ಮಂಗಳವಾರದ ವ್ಲಾಗನ್ನು ಶುರು ಮಾಡೋಣ ಬನ್ನಿ. ಆಲ್ರೆಡಿ 12 ಗಂಟೆ ಆಗಿದೆ. ಮಧ್ಯಾಹ್ನದಿಂದ ಶುರು ಮಾಡ್ತಿದ್ದೀನಿ ವ್ಲಾಗನ್ನು. ಇವಾಗ ಲಂಚ್ಗೆ ಚಿರು ಮತ್ತು ನಿಕ್ಕು ಬರ್ಗರ್ ಮಾಡಿಕೊಡು ಮಮ್ಮಿ ಅಂದಿದ್ರು. ಸೊ ಕಾಸ್ಕೋಯಿಂದ ಅದು ಚಿಕನ್ ಪ್ಯಾಟಿ ತೊಗೊಬಂದಿದ್ದೆ, ಅದಕ್ಕೆ ಮಾಡ್ತಿದ್ದೀನಿ. ಪ್ಯಾಟಿ ತುಂಬ ಚೆನ್ನಾಗಿದ್ದಾವೆ, ಟೇಸ್ಟಿಯಾಗಿ. ಮನೇಲೇ ಮಾಡ್ಕೊತಿದ್ದೆ. ಈ ಸಾರಿ ರಜೆ ಇದೆಯಲ್ಲ, ಅದಕ್ಕೆ ಮೊನ್ನೆ ಕಾಸ್ಕೋಗೆ ಹೋಗಿದ್ವಿ, ಆವಾಗ ತೊಗೊಬಂದೆ. ಟೇಸ್ಟ್ ಮಾಡೋಣ, ನೋಡೋಣ ಹೆಂಗಿರ್ತವೆ ಅಂತ. ಚೆನ್ನಾಗಿದ್ದಾವೆ ನೋಡಿ, ಈ ಥರ ಇರ್ತವೆ, ಎರಡೆರಡು ಇರ್ತವೆ ಒಂದೊಂದು ಪ್ಯಾಕಲ್ಲಿ. ಫುಲ್ಲಿ ಕುಕ್ಡ್ ಅಂತ ಇದೆ. ಎಸ್, ಫುಲ್ಲಿ ಕುಕ್ಡ್ ಅಂತ ಇದೆ. ಜಸ್ಟ್ ಬಿಸಿ ಮಾಡ್ಕೊಂಬಿಟ್ಟು ತಿನ್ನೋದಷ್ಟೇ. ಯಾವ ಅಂಕಲ್, ತೆಲುಗು ಅಂಕಲ್ ಕೊಟ್ಟಿದ್ರಲ್ರಿ, ಬೊಂಗೂರನೋ ತೋಟಕೂರನೋ ಅಂತ ಅಂದ್ರಲ್ಲ ಅವತ್ತು, ಯಾವುದು ಲಾಸ್ಟ್ ಯಾರಿಗಾದ್ರೂ ಕೊಡ್ಬೇಕಣ, ಅಲ್ಲಿ ಕಮ್ಯುನಿಟಿನಲ್ಲಿ ಮೆಸೇಜ್ ಹಾಕ್ಬಿಟ್ರು.
ಮಮ್ಮಿ, ನಮ್ಮ ಗಾರ್ಡನ್ಗೆ ಎಲ್ಲ ಆಂಟ್ಗಳಿದಾವೆ.
ಗಾರ್ಡನಲ್ಲಿ ಆಂಟ್ಗಳಿದಾವ.
ಆಂಟ್ಸ್ ಬಂದಿದಾವೆ.
ಒಂದು ವಾರ ಮನೇಲಿ ಇರ್ಲಿಲ್ವಲ್ಲ, ಎಲ್ಲ ಗಾರ್ಡನ್ ಎಲ್ಲ ಒಣಕೊಂಬಿಟ್ಟಿದ್ದಾವೆ. ಒಂದು ಸ್ವಲ್ಪ ಸ್ವಲ್ಪ ಸುಮಾರಾಗಿದ್ದಾವೆ. ನೀರು ಹಾಕ್ಬಿಟ್ಟು ಎಷ್ಟು ಉಳ್ಕೊತವೆ ನೋಡಬೇಕು.
Mommy, come here.
ಬಂದೆ ಬಂದೆ ತಡ್ರಿ, ಪ್ಯಾಟಿ ಬೇಯಕ್ಕೆ ಇಟ್ಬಿಟ್ಟು ಬರ್ತೀನಿ.
ಅವರು ನಮ್ಮವರೇ, ಅವರು ನಮ್ಮವರೇ, ಅವರು ನಮ್ಮವರೇ, ನಾವು ನಮ್ಮವರೇ.
ಅವರು ನಮ್ಮವರೇ.
Mommy, that one is gone.
ಓ, ಬೆಳಗ್ಗೆ ಇಲ್ಲಿ ಹಂಗಂತ ಇದ್ದ ಬಾತ್ರೂಮಲ್ಲಿ. ಏರ್ ಫ್ರೈಯರ್ನ ಇವಾಗ ಏರ್ ಫ್ರೈಯರಲ್ಲಿ ಬೇಯಿಸ್ಕೊತಿದ್ದೀನಿ. ಪ್ರೀಹೀಟ್ ಮಾಡಬೇಕು.
ನಾನು KFC chicken ಬಂದೆ. KFC chicken ಅಲ್ಲ ಅನ್ಕೋದು, burger patty chicken.
Thank you Bangari.
ಅದು ಬಿಟ್ಬಿಟ್ಟು ಲಾಸ್ಟ್ ಆಗಿತ್ತು, ಅದಕ್ಕೆ ನಾನು ಚಪ್ಪಲಿ ಹಾಕೊಂಡು ಹೋಗಿ ತಗೊಂಡೆ.
ಓ, ಬಿದ್ದು ಲಾಸ್ಟ್ ಆಗ್ಬಿಟ್ಟಿತ್ತೆ ಇದು, ಅದಕ್ಕೆ ಎತ್ಕೊಂಡ್ಬಂದ್ಯಾ ನೀನು ಚಪ್ಪಲಿ ಹಾಕಿ ಹೋಗ್ಬಿಟ್ಟು.
ಅದಕ್ಕೆ
ನಿಕ್ಕು ಕೊಟ್ಟಿದ್ದಾನೆ ನೋಡಿ ನನಗೆ ಫ್ಲವರ್. Thank you Bangari.
ನಂಗೊಂದು ಸಿಕ್ಕಿಲ್ಲ, ನಂಗೆ ಸಿಕ್ಕಿಲ್ಲ.
ಓಹ್, ಹಾರ್ಟ್ ಬೇರೆ ಕೊಡ್ತಾರಪ್ಪ ನನಗೆ ನಿಕ್ಕು. Thank you Chinnu, thank you Chiru, Nikku ಎಲ್ಲ.
Mommy, I want to see.
You want to see?
Yeah.
See?
That's not beautiful.
Yes,
Yum, yum, yum.
ಇವಾಗ ಇಡ್ತಿದ್ದೀನಿ ಒಳಗಡೆ. ಬಿಸಿ ಬಿಸಿ
Busy, busy, busy.
Patty ready ಆಗ್ತದೆ ಇವಾಗ.
Okay, now place my
ತಡಿಯಪ್ಪಾಜಿ. ಓ, ಟೈಮ್ ಬರೀ 9 second ಇದೆಯಾ?
Stop. No, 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 no. Appa time. Appa, Appu one.
ಇದರಲ್ಲಿರೋ ಲ್ಯಾಟಸ್ ಹಾಕ್ಕೊತೀನಿ. ಓಕೆ.
Appa. La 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 la.
ಓನಲ್ಲ ನೀನಲ್ಲ ಕೈ ಮೈ ಮಾಲೀಕ ನೀ ಆ ಆ ಓ ಹೋದ್ರೆ ಇದಿಲ್ವಾ? ಆಯಿತು. ಸಿ, ನಾನು 1-2 ಮಿನಿಟ್ಸ್ ಆಯಿತು. 1 minute 50 second. ನಿಕ್ಕು, ನಿಂಗೆ ಆನಿಯನ್ ಬೇಕಾ ಬಂಗಾರ?
Oh. Onion is ಖಾರ.
ಹ್ಞೂ,
Onion ಖಾರ ಇಲ್ಲ. ಮಮ್ಮಿ, ಬರ್ಗರ್ ಹಾಕಿದಷ್ಟು ಆನಿಯನ್ ಖಾರ ಆಗಲ್ಲ.
Okay.
Patty, patty, poti, tomatoes, tomatoes, onions,
Patty, tomato, onion and pickle,
pickles,
then cheese ಹಾಕ್ಲಾ?
cheese, then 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 salad, and salad, salad, salad.
Salad, salad.
Ketchup. Oh, first ಹಾಕ್ಬಿಡ್ತೀನಿ ketchup.
Hungry, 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 hungry. No, no. Hungry, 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 hungry.
Burger ready.
ಅದು ಬಂದದ ಮೇಲೆ okay? Mummy, I taste the salad.
Yes,
It's all good.
it's all good. You taste the salad.
Yeah, this one.
Okay.
I, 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 I,
ಹೆಂಗಿದೆ?
ಚೆನ್ನಾಗಿದೆ.
<laughs> ತುಂಬ ಎಲ್ಲ ತಿನ್ಕೊಂಡಾದಮೇಲೆ ಕುಮಾರ್ಗೂ ಚಪಾತಿ ಮಾಡಿಕೊಡ್ತಿದ್ದೀನಿ. ಚಪಾತಿ ಎಲ್ಲ ತಿನ್ಕೊಂಡಾದಮೇಲೆ ಹೊರಗಡೆ ಸ್ವಲ್ಪ ಗಿಡಗಳನ್ನ ನೆಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಫುಲ್ಲು ಬಿಸಿಲು, ಇವಾಗ ಸ್ವಲ್ಪ ಸಂಜೆ ಆಯ್ತಾ ಆಯ್ತಾ ಆಮೇಲೆ ನೆಡ್ತೀನಿ ಗಿಡಗಳನ್ನ.
ನಾಲ್ಕು ಕ್ಲೀನ್ ಮಾಡ್ತೀನಿ ಇದ್ದಾರೆ, ನಾಲ್ಕು.
ತಿನ್ನಬೇಕು ತಿನ್ಬೇಕು.
ಇಲ್ಲಿ ಸ್ವಲ್ಪ ಬಾಳೆಹಣ್ಣು ಮತ್ತು ಅಕ್ಕಿ ಎಲ್ಲ ತೊಳೆದಿದ್ದು ನೀರಿತ್ತು. ಬಾಳೆಹಣ್ಣು ಸಿಪ್ಪೆ ಎಲ್ಲ ನೆನೆ ಹಾಕಿದ್ದೆ, ಅದನ್ನ ಹಾಕಿದ್ದೀನಿ. ಇಲ್ಲಿ ಸೌಂಡ್ ಬರ್ತಿದೆ, ಕೇಳಿಸ್ತಿಲ್ಲ ಅಂತೀನಿ ಅಂದ್ಕೊತೀನಿ. ಬಾಳೆಹಣ್ಣು ಸಿಪ್ಪೆ ನೀರು ಮತ್ತು ಅಕ್ಕಿ ತೊಳೆದ ನೀರನ್ನ ಗಿಡಗಳಿಗೆ ಹಾಕ್ತಿದ್ದೀನಿ. ಇವಾಗ ಇಟ್ಕೊಂಡಿದ್ದೆ, ತೊಳೆದೆಲ್ಲ ಹಾಕ್ತಿದ್ದೀನಿ. Thank you.
ಬೇಡ.
ಯಾಕವಾ ಸ್ಟ್ರಾಬೆರಿ ಬೇಕು ಅಂದ್ಯಲ್ಲ?
ನಿಂಗೆ ಲವ್, ಅದಕ್ಕೆ ಹಂಗೆ ಮಮ್ಮಿ ಸುಸ್ತಾಗುತ್ತೆ, ಅದಕ್ಕೆ ನಾನೇ ತಿನ್ಬೇಕಂತಂದೆ.
ಓ, ಮಮ್ಮಿಗೆ ಫೋರ್ಕ್ ತಗೊಂಬರೋಕ್ಕೆ ಸುಸ್ತಾಗ್ಬಿಡುತ್ತೆ ಅಂದ್ಬಿಟ್ಟು ಚಿರು ಅವನೇ ಥಿಂಕ್ ಮಾಡಿ ತಂದ್ಬಿಟ್ನಂತೆ. Thank you Chiru, ನೀ ನನಗೆ Fork ತಂದು ಕೊಟ್ಟಿರೋದಕ್ಕೆ.
Welcome.
ನಾವು ಇವಾಗ ಸಲಾಡ್ ತಿಂತಿದ್ದೀವಿ. ಆ್ಯಕ್ಚುಲಿ ಮಧ್ಯಾಹ್ನ ಸ್ವಲ್ಪ ಫುಲ್ಲು ಬಿಸಿಲಿತ್ತು ಹೊರಗಡೆ, ಎಲ್ಲರೂ ಮಲ್ಕೊಂಡ್ಬಿಟ್ಟಿದ್ವಿ ಒಂದು ಸ್ವಲ್ಪ ಹೊತ್ತು, 1-2 ಅವರು. ಸೊ ಇವಾಗ ಎದ್ಬಿಟ್ಟು ಒಂಚೂರು ಸಲಾಡ್ ಇತ್ತು, ಸಲಾಡ್ ತಿನ್ಕೊತಿದ್ದೀವಿ. ನಿಕ್ಕು ಸಲಾಡ್ ಬೇಡ ಅಂತ ಅದಕ್ಕೆ ಸ್ಟ್ರಾಬೆರಿ ತಿಂತಿದ್ದಾನೆ. ತಿನ್ಕೊಂಬಿಟ್ಟೆಲ್ಲ ಇವಾಗ ಪೂಲ್ಗೆ ಹೋಗ್ತೀವಿ. ತಿಂದೆಲ್ಲ ಪೂಲ್ಗೆ ಹೋಗೋಣ. ಸೊ ತಿಂದು ಎಲ್ಲ ಖಾಲಿ ಮಾಡಿ ಪೂಲ್ಗೆ ಹೋಗ್ತಿರೋದೆ.
ಸ್ವಿಮ್ಮಿಂಗ್ ಪೂಲ್ ಇದು ಕಾಸು ಕೊಟ್ಟು ತಂದಿದ್ದು. ಏನು ಒಂದು ಕಾಸು ಕೊಟ್ಟು ತಿಂದು ಇಂಥದ್ದು ಇನ್ನೊಂದು. ಇವಾಗ ಮನೆ ತಿಂತಿದ್ದು ಇನ್ನೊಂದು.
ಎಸ್ ಎಸ್.
ಹೇಳ್ತೀನಿ.
ಚಿರು ನಿಕ್ಕು ಇಬ್ರು ಫುಲ್ ರೆಡಿ ಆಗ್ಬಿಟ್ಟು ಬಂದವ್ರೆ ಸ್ವಿಮ್ ಮಾಡಕ್ಕೆ. ಲೈಫ್ ಜಾಕೆಟ್ ಎಲ್ಲ ಇಟ್ಕೊಂಡ್ಬಿಟ್ಟು. ನಿಕ್ಕು ಚಿರು ಇಲ್ಲಿ ನೋಡ್ರಿ,
ನಾ ಇನ್ನೊಂದು ನೋಡ್ತಿದ್ದೆ, ಹೆಂಗ್ ಹೋಯ್ತಿದ್ದೀನಿ.
ನಮ್ದು ಕಮ್ಯುನಿಟಿನಲ್ಲೇ ಇದೆ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಹೋಗ್ತಿದೀವಿ ಇಲ್ಲೇ.
Actually, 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 actually.
Careful ಅಪ್ಪಾಜಿ, ಕೇರ್ಫುಲ್ ಕೇರ್ಫುಲ್.
ಫುಲ್ ಬಿಸಿಲಿದೆ. ಸೊ ಈ ಪೂಲ್ ಬಂದ್ಬಿಟ್ಟು ನಮ್ಮದು ಕಮ್ಯುನಿಟಿ ಒಳಗಡೆನೇ ಇರೋದು. ಇಲ್ಲೆಲ್ಲ ಬೇರೆಯವರು ಹೊರಗಡೆಯಿಂದ ಎಲ್ಲ ಬಂದ್ಬಿಟ್ಟು ಸ್ವಿಮ್ ಎಲ್ಲ ಮಾಡೋಂಗಿಲ್ಲ. ನಾವು ಒಳಗಡೆ ಹೋಗ್ಬೇಕು ಅಂತ ಅಂದರೆ ಒಂದು ಕೀ ಫ್ಯಾಬ್ ಅಂತ ಕೊಟ್ಟಿರ್ತಾರೆ ನೋಡಿ ಈ ಥರ. ಸೊ ಇದನ್ನು ನಾವು ತೋರಿಸಿದ್ರೆ ಅದು ಓಪನ್ ಆಗುತ್ತೆ ಆಟೋಮೆಟಿಕ್ಕಾಗಿ ಡೋರು. ಸೊ ಆವಾಗ ಒಳಗಡೆ ಹೋಗ್ಬೋದು. ಸೊ ನೋಡಿ ಇವಾಗ ನಾನು ಅದನ್ನು ತೋರಿಸ್ತೀನಿ ಯಾವ ರೀತಿ ಅಂತ. ನೋಡಿ ಈ ಥರ ತೋರಿಸಿದ್ರೆ ಅದು ಅನ್ಲಾಕ್ ಆಗುತ್ತೆ. ಜಸ್ಟ್ ಓಪನ್ ಮಾಡಿ ಒಳಗಡೆ ಹೋಗೋದಷ್ಟೇ. ಸೊ ಒಳಗಡೆನೆ ರೆಸ್ಟ್ ರೂಮ್ ಎಲ್ಲ ಇದೆ. ಇದು ಮೆನ್ಗೆ, ವುಮೆನ್ಗೆ ಮತ್ತು ಮಕ್ಳುಗಳೆಲ್ಲ ಇದ್ರೂ ಒಳಗಡೆ ಬಟ್ಟೆ ಗಿಟ್ಟೆ ಎಲ್ಲ ಚೇಂಜ್ ಮಾಡ್ಕೊಳೋದಕ್ಕೆ, ಸ್ನಾನ ಮಾಡ್ಕೊಳೋದಕ್ಕೆ ಎಲ್ಲ ಒಳಗಡೆನೇ ಇರುತ್ತೆ. ನೋಡಿ ಈ ಥರ ನೋಡಿ ಹಿಂಗಿದೆ. ಮತ್ತು ಇದು ಬಂದು ಒಳಗಡೆ ಜಿಮ್ಮೆಲ್ಲ ಇದೆ. ನೋಡೋಣ ತಡೀರಿ, ಒಳಗಡೆ ಹೋಗ್ಬೋದಾ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಒಳಗಡೆ ಹೋಗಿ. ಸೊ ಇದು ಬಂದು ನಮ್ಮದು ಕ್ಲಬ್ ಹೌಸು. ಈ ಕ್ಲಬ್ ಹೌಸ್ನ ನಾವು ಯೂಸ್ ಮಾಡ್ಕೊಬೇಕು ಅಂತ ಅಂದರೆ $150 ಏನೋ ಇದೆ ನಮಗೆ. $150 ಕೊಟ್ಬಿಟ್ಟು ಬುಕ್ ಮಾಡಿ ಆಮೇಲೆ ನಾವು ಯೂಸ್ ಮಾಡ್ಕೊಬೋದು. ಅಂದರೆ ಸಣ್ಣ ಪುಟ್ಟ ಬರ್ಡೇ ಪಾರ್ಟಿ ಇಲ್ಲ ಫ್ಯಾಮಿಲಿ ಗೆಟ್ ಟುಗೆದರು, ಪಾಟ್ಲಾಕ್ ಆ ಥರ ಏನಾದರೂ ಮಾಡ್ತೀವಿ ಅಂತ ಅಂದರೆ ಮಾಡ್ಕೊಬೋದು. 150 ಏನೋ ಇದೆ ರೆಂಟ್ ಇಲ್ಲಿ. ಮತ್ತು ಬೇರೆಯವರು ಹೊರಗಡೆಯಿಂದ ಎಲ್ಲ ಬಂದು ಎಲ್ಲ ಏನೂ ಮಾಡೋದಕ್ಕಾಗೋದಿಲ್ಲ. ಈಗೇನಾದರೂ ಬೇರೆಯವ್ರು ಏನಾದರೂ ಪಾರ್ಟಿ ಗೀಟಿ ಏನಾದರೂ ಮಾಡ್ತೀವಿ ಅಂತ ಅಂದರೆ ನಮ್ಮದು ಈ ಕಮ್ಯುನಿಟಿನಲ್ಲಿ ಇರ್ತಾರಲ್ಲ ಫ್ರೆಂಡ್ಸ್ ಯಾರಾದರೂ, ಅವರು ಬುಕ್ ಮಾಡಿ ಕೊಟ್ಟರೆ ಬೇರೆಯವರು ಬಂದು ಮಾಡ್ಕೊಬೋದು. ಅಂದರೆ ಹೊರಗಡೆಯಿಂದನೇ ಬುಕ್ ಮಾಡಿ ಬಂದು ಬೇರೆಯವರೆಲ್ಲ ಏನು ಪಾರ್ಟಿ ಆ ಥರ ಎಲ್ಲ ಏನೂ ಮಾಡೋದಕ್ಕಾಗೋದಿಲ್ಲ. ಸೊ ಈ ಥರ ಇದೆ. ನಮ್ಮದು ಇದು ಕ್ಲಬ್ ಹೌಸ್ ಬಂದು ತುಂಬ ಚಿಕ್ಕದು ನಾವು ನೋಡ್ತಿರೋದ್ರಲ್ಲಿ. ಫ್ರೆಂಡ್ಸ್ದು ಕಮ್ಯುನಿಟಿಲೆಲ್ಲ ಎಷ್ಟೊಂದು ಕ್ಲಬ್ ಹೌಸ್ಗಳೆಲ್ಲ ನೋಡಿದ್ದೀವಿ, ಅವೆಲ್ಲ ಫುಲ್ ದೊಡ್ಡವಿದ್ದಾವೆ. ಇದು ಸ್ವಲ್ಪ ಚಿಕ್ಕದೇ ಅನ್ನಿಸ್ತಿದೆ ನನಗೆ. ಈ ಥರ ಇದೆ, ಚಿಕ್ಕದಿದೆ.
ನೋಡಿ ಇಷ್ಟೇ. ನೋಡಿ ಒಳಗಡೆನೂ ರೆಸ್ಟ್ ರೂಮೆಲ್ಲ ಇದ್ದಾವೆ. ಇಲ್ಲೂ ಇದು ವುಮೆನ್ ರೆಸ್ಟ್ ರೂಮು, ಇದು ಮೆನ್ನು. ಮತ್ತು ಒಳಗಡೆನೇ ಜಿಮ್ಮು ಇದೆ, ಇಲ್ಲೇ ತೋರಿಸ್ತೀನಿ ತಡೀರಿ. Thanks. ಇದು ಜಿಮ್ಮು, ಯಾರೋ ಮಾಡ್ತಿದ್ದಾರೆ ಆಲ್ರೆಡಿ ಜಿಮ್ನ. ಇಲ್ಲಿ ನೋಡ್ತಿದ್ದೀರಲ್ಲ, ಇದೆರಡೂ ಅಲ್ಲೆಲ್ಲ ಸ್ವಿಮ್ ಎಲ್ಲ ಮಾಡ್ಕೊಂಡು ಬಂದ್ಬಿಟ್ಟು ಆರಾಮಾಗಿ ಇಲ್ಲಿ ಸ್ನಾನ ಮಾಡ್ಕೊಬೋದು. ಇದು 911 ಎಮರ್ಜೆನ್ಸಿ ಫೋನ್ ನಂಬರ್. ಇಲ್ಲಿ USAಲಲ್ಲಿ ಎಮರ್ಜೆನ್ಸಿ ನಂಬರ್ ಬಂದ್ಬಿಟ್ಟು 911. ಎಲ್ಲ ಬರ್ದಿದ್ದಾರೆ ನೋಡಿ. ಸ್ವಿಮ್ಮಿಂಗ್ ಪೂಲಿಂದ ಮನೆಗೆ ಬರೋ ಅಷ್ಟರಲ್ಲೇ 8:30 ಆಗ್ಬಿಟ್ಟಿತ್ತು. ಚಿರು ಬಾ ಬಾ ಟೈಮ್ ಆಯಿತು ಟೈಮ್ ಆಯಿತು ಅಂತ ಅಂದ್ರೂ ಜಗ್ತಾನೆ ಇರಲಿಲ್ಲ. ಇನ್ನು ಸ್ವಲ್ಪ ಹೊತ್ತು, ಇನ್ನೊಂದು 10 ಮಿನಿಟ್ಸ್ ಇನ್ನೊಂದು 10 ಮಿನಿಟ್ಸ್ ಅಂದ್ಬಿಟ್ಟು 8:30 ತನಕ ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ದೆ. ಸೊ ಇವಾಗ ಬಂದ್ಬಿಟ್ಟು ಅಡುಗೆ ಮಾಡ್ತಿದ್ದೀನಿ. ಅಡುಗೆಗೆ ಏನಿಲ್ಲ, ಜಸ್ಟ್ ಅನ್ನ ಮಾಡ್ಕೊಂಬಿಟ್ಟು ಹುರಿದು ಹೆಸ್ರು ಕಾಳು ಸಾಂಬಾರನ್ನ ಮಾಡ್ತಿದ್ದೀನಿ. ಸೊ ಸಾಂಬಾರು ಮಾಡ್ಕೊಳಕ್ಕೆ ಇಲ್ಲಿ ಹೆಸ್ರು ಕಾಳನ್ನ ಹುರ್ಕೊತಿದ್ದೀನಿ ಇವಾಗ. ಓಕೆ, ನಾನಿವಾಗ ಇಲ್ಲಿ ಹಾಲನ್ನು ಮೊಸರು ಮಾಡ್ಕೊಳೋದಕ್ಕೆ ಇಟ್ಕೊತಿದ್ದೀನಿ. ಇಲ್ಲಿ ನಮಗೆ ಅಲ್ಲೆಲ್ಲ ಇಂಡಿಯಾಲೆಲ್ಲ ಮಾಡ್ಕೊತೀವಲ್ಲ, ಹೊರಗಡೆ ಹೆಪ್ಪಾಕ್ಬಿಟ್ರೆ ಮೊಸರಾಗುತ್ತಲ್ಲ, ಆ ಥರ ಎಲ್ಲ ಆಗೋದಿಲ್ಲ ಇಲ್ಲಿ. ಸೊ ಇಲ್ಲಿ ನಾನಿವಾಗ ಇನ್ಸ್ಟಾಪಾಟ್ಗೆ ಇಟ್ಬಿಟ್ಟು ಇಲ್ಲಿ ನಮಗೆ ಯೋಗರ್ಟ್ ಅಂತಲೇ ಆಪ್ಷನ್ ಇದೆ ಇನ್ಸ್ಟಾಪಾಟಲ್ಲಿ. ಸೊ ಅಲ್ಲಿ ಇಟ್ಬಿಟ್ಟು ನಮ್ಗೆ ಎಷ್ಟು ಅವರ್ ಟೈಮ್ ಬೇಕೀಗ, ಮ್ಯಾಕ್ಸಿಮಮ್ 8 ಅವರ್ಸು 9 ಅವರ್ಸು ಇಲ್ಲ 6 ಅವರ್ಸು 5 ಅವರ್ಸು 3 ಅವರ್ಸ್ ಆ ಥರ ಎಲ್ಲ ಇಡ್ಬೋದು. ಹುಳಿ ಹುಳಿ ಎಲ್ಲ ಏನಾದರೂ ಬೇಡ, ಸ್ವಲ್ಪ ಹಾಲು ಥರನೇ ಇರಲಿ ಅಂತ ಅಂದರೆ 3 ಅವರ್ಸ್ ಇಟ್ಕೊಂಡ್ರೆ ಸಾಕು. ಸ್ವಲ್ಪ ಜಾಸ್ತಿ ಒಂದು ಸ್ವಲ್ಪ ಹುಳಿಯಾಗಿರಬೇಕು ಅಂತ ಅಂದರೆ ಒಂದು 4 to 5 hours ಎಲ್ಲ ಇಟ್ಕೊಂಡ್ರೆ ಮೊಸರು ಚೆನ್ನಾಗಾಗುತ್ತೆ. ಸೊ ಇವಾಗ ಇಲ್ಲಿ ಹೆಪ್ಪಾಕ್ಬಿಟ್ಟು ಇಡ್ತಿದ್ದೀನಿ.
Mommy,
ಹಾಂ
what you doing?
ಹಾಂ, ಮೊಸರಿಗೆ ಹೆಪ್ಪಾಕ ಹಾಲು ಇಡ್ತಿದ್ದೀನಪ್ಪಾಜಿ ಮೊಸರು ಮಾಡೋಕ್ಕೆ. ಯಾವ ಮೊಸರು ಮಮ್ಮು ತಿಂತೀಯಲ್ಲ ಆ ಮೊಸರು.
ಸೊ 3.5 ಗಂಟೆ ಇಟ್ಟಿದ್ದೀನಿ. 3.5 ಗಂಟೆ ಆದಮೇಲೆ ಮೊಸರು ರೆಡಿ ಆಗುತ್ತೆ ನಮಗೆ. ದೇಪಜ್ಜಿ ಮೊಸರಾಗಲಿ, ಅಡುಗೆ ಮಾಡೋಣ ಇವಾಗ. ಇವಾಗ ಅಡುಗೆ ಮಾಡೋದಕ್ಕೆ ಶುರು ಮಾಡ್ತೀನಿ.
ಆಯ್ತು, ಬೇಗ.
ಆಗೋಯ್ತು. ಓ, ಬೀಪ್ ಬೀಪ್ ಸೌಂಡ್ ಬಂದ್ಬಿಡ್ತು ಅಲ್ಲ ನಿಕ್ಕು? ಓಕೆ, ಇವಾಗ ಇಲ್ಲಿ ಕಾಳನ್ನ ಹುರ್ಕೊಂಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಸಾಂಬಾರು ಮಾಡೋದಕ್ಕೆ ಶುರು ಮಾಡೋಣ. ಫಸ್ಟು ಸಾಂಬಾರು ಮಾಡ್ಕೊಳೋದಕ್ಕೆ ಎಣ್ಣೆ ಹಾಕ್ಕೊಬೇಕು. ಇಲ್ಲಿ ನಾನು 1 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು ಸೊಪ್ಪು, ಒಂದು 4 ಬೆಳ್ಳುಳ್ಳಿ ಎಷ್ಟನ್ನ ಜಜ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ. ಮತ್ತು ಒಂದು ಅರ್ಧ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕು. 1 ನಿಮಿಷ ಹುರ್ಕೊಂಡ್ರೆ ಸಾಕು. ಈರುಳ್ಳಿ ಹಾಕ್ಕೊಂಬಿಟ್ಟು ಒಂದೇ ಒಂದು ನಿಮಿಷ ಸ್ವಲ್ಪ ಚೆನ್ನಾಗಿ ಹುರ್ಕೊಬೇಕು. ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡ್ಮೇಲೆ ಒಂದೆರಡು ಮೀಡಿಯಮ್ ಸೈಜ್ದು ಟೊಮೆಟೊ ಹಣ್ಣನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ. ಹಾಕೊಂಬಿಟ್ಟು ಈ ಟೊಮೆಟೊ ಹಣ್ಣು ಸ್ವಲ್ಪ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಬೇಯಿಸ್ಕೊಬೇಕು. ನೋಡಿ, ಟೊಮೆಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆದಮೇಲೆ ಇಲ್ಲಿ ನಾನು ಸಾಂಬಾರು ಪೌಡ್ರ್ ಹಾಕ್ಕೊತಿದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಸಾಂಬಾರು ಪೌಡ್ರು ಮತ್ತು 1 ಟೀ ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡ್ರು ಮತ್ತು ಉಪ್ಪು. ಉಪ್ಪನ್ನ ರುಚಿಗೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಹಾಕ್ಕೊಂಡು ಜಸ್ಟು ಒಂದೇ ಒಂದು ನಿಮಿಷ ಚೆನ್ನಾಗಿ ತಿರ್ಗಿಸ್ಕೊಬೇಕು. ಸೊ ಸಾಂಬಾರು ಪುಡಿ ಎಲ್ಲ ಬೇಯಿಸ್ಕೊಂಡ್ಮೇಲೆ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನ ಕಲ್ಸ್ಕೊಂಬಿಟ್ಟು ಹಾಕ್ಕೊಂಡೆ. ಹಾಕ್ಕೊಂಬಿಟ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ನಮಗೆ ನಾನಿಲ್ಲಿ ಒಂದು 2 ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ ನೀರನ್ನ. ಅದು ಒಂದು ಸ್ವಲ್ಪ ಕುದಿ ಬಂದಮೇಲೆ ಇಲ್ಲಿ ಕಾಳು ಹುರಿದಿಟ್ಕೊಂಡಿದ್ದೀನಲ್ಲ, ಈ ಕಾಳನ್ನ ಹಾಕ್ಕೊಂಬಿಟ್ಟು ಜಸ್ಟ್ ಒಂದೇ ಒಂದು ಕುದಿ ಬರ್ಸ್ಕೊಂಡ್ರೆ ನಮಗೆ ಸಾಂಬಾರು ರೆಡಿ ಆಗುತ್ತೆ. ಇಷ್ಟೇ, ತುಂಬ ಈಸಿಯಾಗಿ ಮಾಡ್ಕೊಬೋದು. ಅಲ್ಲಿ ನಾನು ಸಾಂಬಾರು ಅನ್ನ ಮಾಡ್ತಿದ್ದೀನಿ. ಇಲ್ಲಿ ಇವರು ನರ್ಗಿಸ್ ಮಂಡಕ್ಕಿ ಮಾಡ್ಕೊಂಡವ್ರೆ. ಮತ್ತೆ ಇಲ್ಲಿ ನೋಡಿ ಎಷ್ಟೊಂದು ಮಾಡೋರೆ. ಚೆನ್ನಾಗಾಗವೆ, ಅವತ್ತಿನ ಚೆನ್ನಾಗಾಗವ್ರಿ ಇವು.
ಚಲೋ, ಟೇಸ್ಟ್ ಮಾಡು.
ಚಿರು, ಇಲ್ಲಿ ಕಳಪುರಿ ಮಾಡಿದೆ ಪಪ್ಪ, ಟೇಸ್ಟ್ ಮಾಡು.
ಟೇಸ್ಟ್ ಮಾಡು.
ಚಿಕ್ಕು, ಟೇಸ್ಟ್ ಮಾಡ್ತೆ ಪೂಜೆ, ತಗೋ.
ಚೆನ್ನಾಗಿದಾವ?
ನಿಕ್ಕು ಒಂದೇ ಒಂದು ಕಳಪುರಿ ತಿಂತವನ್ರಿ.
Yum, yum.
ಒಂದೊಂದೊಂದು ತಿನ್ಬಿಟ್ಟು ಯಮ್ಮಿ ಯಮ್ ಅಂತೆ.
Mama,
ಮತ್ತು ಇಲ್ಲಿ ನೋಡಿ, ಈ ಪಾನಿಪುರಿ ಪೂರಿಗಳು ನಮಗೆ ಈ ಸರಿ ಕಾಸ್ಕೋದಲ್ಲೇ ಸಿಕ್ದವು. ಇದೇ ಫಸ್ಟ್ ಟೈಮು ಮೂರು ಮೂರು ಪ್ಯಾಕ್ ಸಿಕ್ಕಿದಾವೆ. ಕಾಸ್ಕೋಯಿಂದ ತೊಗೊಬಂದ್ವಿ. ಇದು ಎಷ್ಟು ಕೊಟ್ವಿ ಇವಕ್ಕೆ ನಾವು?
9.
3ರಿಂದ $9 ಕೊಟ್ವಿ. ನಮಗೆ ಇಂಡಿಯಾ ಮಾರ್ಟಲ್ಲಿ ಒಂದೊಂದಕ್ಕೆ $5 ಕೊಟ್ಟಿದ್ದಲ್ಲ ಇಂಡಿಯಾ
ಎಷ್ಟಾಗುತ್ತೆ? ಎರಡು ಪ್ಯಾಕ್
ಒಂದಕ್ಕೆ 5 ಕೊಡ್ತೈತಿ ನೆನಪು ನಂಗೆ. ಸೊ ಇಂಡಿಯಾ ಮಾರ್ಟಲ್ಲಿ ತಡಿಚಿರೋ ಕಿರ್ಚ್ಬೇಡ. ಇಂಡಿಯಾ ಮಾರ್ಟಲ್ಲಿ $4 $5 ಇರುತ್ತೆ ಒಂದಕ್ಕೆ. ಸೊ ನಾವು ಮೂರಕ್ಕೆ $9 ಕೊಟ್ಟು ತಂದೀವಿ. ಇದೇ ಫಸ್ಟ್ ಟೈಮ್ ಸಿಕ್ಕಿರೋದು ಪೂರಿ. ನೋಡೋಣ ಮುಂದೆ ಪಾನಿಪುರಿ ತಿನ್ನೋದು ಚಾಲೆಂಜ್ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ತಾರಲ್ಲ, ನಾವು ಒಂದು ಮಾಡೋಣ ಅಂತ ಅಂದ್ಬಿಟ್ಟು ತಂದಿದ್ದೀನಿ. ನೋಡಿ ಇಷ್ಟು ತಂದಿದ್ದೀವಿ, ಎಷ್ಟು ತಿನ್ನೋಕ್ಕಾಗುತ್ತೋ ಗೊತ್ತಿಲ್ಲ.
ಕೊಡುತ್ತಾ?
ಅನ್ನ ಸಾಂಬಾರು ರೆಡಿ. ಓಕೆ ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಳಕ್ಕೆ ಅಂತ ಅಂದ್ಬಿಟ್ಟು ಬಂದ್ವಿ. ಚಿರು ಎಲ್ಲ ಮಲ್ಕೊಂಡವ್ರೆ, ನಿಕ್ಕು ಇನ್ನೇನೋ ಮಲ್ಕೊತಿದ್ದಾನೆ, ಆಲ್ಮೋಸ್ಟು ನಿದ್ದೆ ಬಂದಿದೆ ಅವನಿಗೆ. ಸೊ ಇವಾಗ ನಾನಿಲ್ಲಿ ವಿಡಿಯೋ ಎಡಿಟ್ ಮಾಡ್ತಿದ್ದೀನಿ. ಸ್ವಲ್ಪ ಮಲ್ಕೊಳಕ್ಕೆ ಲೇಟ್ ಆಗುತ್ತೆ ವಿಡಿಯೋ ಎಲ್ಲ ಎಡಿಟ್ ಮಾಡಿಬಿಟ್ಟು ಮಲ್ಕೊಳೋದಕ್ಕೆ. ಸೊ I hope ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.